ಜಿಲ್ಲಾಧಿಕಾರಿ ಕಚೇರಿ ಎದುರು ಕನ್ನಡ ಶಾಲೆಯ ಶಿಕ್ಷಕರು ನಡೆಸುತ್ತಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹದಲ್ಲಿ ಇಬ್ಬರು ಶಿಕ್ಷಕರು ಅಸ್ವಸ್ಥರಾಗಿದ್ದಾರೆ. ಅವರನ್ನ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಹೋರಾತ್ರಿ ಉಪವಾಸ ಪ್ರತಿಭಟನೆಯಲ್ಲಿ ಕನ್ನಡ ಶಾಲಾ ಶಿಕ್ಷಕರನ್ನ ಕೇಳುವವರು ಇಲ್ಲದಂತಾಗಿದೆ. ರಾಜ್ಯದಲ್ಲಿ ಮೂರು ರೀತಿ ಶಾಲೆಗಳಿದ್ದು, ಸರ್ಕಾರಿ, ಅನುದಾನಿತ ಶಾಲೆ ಮತ್ತು ಖಾಸಗಿ ಶಾಲೆಗಳಂತಿದ್ದು, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಕೊಡುವ ಸವಲತ್ತನ್ನ, ವೇತನವನ್ನ ಖಾಸಗಿ ಶಾಲೆ ಶಿಕ್ಷಕರಿಗೂ ನೀಡುವಂತೆ ಆಗ್ರಹಿಸಿ ನಿರಂತರವಾಗಿ ಶಿಕ್ಷಕರು ಪ್ರತಿಭಟನೆ ನಡೆಸುತ್ತಾ ಬಂದಿದ್ರು. ಯಾವುದೇ ಆಶ್ವಾಸನೆಗಳು ಈಡೇರದ ಹಿನ್ನೆಲೆಯಲ್ಲಿ ಡಿಸಿ ಕಚೇರಿ ಎದುರು ರಾಜ್ಯದ ವಿವಿಧ ಜಿಲ್ಲೆಯ ಶಿಕ್ಷಕರು ಶಿವಮೊಗ್ಗ ಡಿಸಿ ಕಚೇರಿ ಎದುರು ಉಪವಾಸ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಶಿಕ್ಷಣ ಮಂತ್ರಿ ಅವರ ತವರು ಜಿಲ್ಲೆಯಲ್ಲಿ ಕನ್ನಡ ಶಾಲೆಯ ಶಿಕ್ಷಕರ ಅಹೋರಾತ್ರಿ ಧರಣಿ ನಡೆಸುತ್ತಿದ್ರು ಯಾವುದೇ ಕ್ರಮ ಕೈಗೊಳ್ಳದ ಬಗ್ಗೆ ಪ್ರತಿಭಟನಾಕಾರರು ಬೇಸರ ವ್ಯಕ್ತಪಡಿಸಿದ್ದಾರೆ. ಡಿಸಿ ಕಚೇರಿಯಲ್ಲಿ ಶಿಕ್ಷಕರ ಪ್ರತಿಭಟನೆ ನಡೆಯುತ್ತಿದ್ರು ಲೈಟು ಇಲ್ಲದೆ ಇರೋದು ಸರ್ಕಾರ ಸ್ಥಿತಿಗತಿಗಳ ವಿರುದ್ಧ ಶಿಕ್ಷಕರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಗದಗ ಜಿಲ್ಲೆಯ ನಾಗಯ್ಯ ಮುಂಡರಗಿ ಮತ್ತು ಕಲಬುರಗಿಯ ಶಿವಕುಮಾರ್ ಕಲಬುರ್ಗಿ ಎಂಬ ಶಿಕ್ಷಕರು ಅಸ್ವಸ್ಥರಾಗಿದ್ದಾರೆ. ಬೆಳಗ್ಗಿನಿಂದ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದ ಶಿಕ್ಷಕರು ಉಪವಾಸ ಉರಿ ಬಿಸಿಲಿನಿಂದ ಬಳಲಿ ಅಸ್ವಸ್ಥರಾಗಿದ್ದಾರೆ. ಅವರನ್ನ ಮೆಗ್ಗಾನ್ಗೆ ದಾಖಲಿಸಲಾಗಿದೆ. ಅಂತೂ ಇಂತೂ ಕನ್ನಡ ಶಾಲೆಯ ಶಿಕ್ಷಕರನ್ನ ಸರ್ಕಾರ ಬೀದಿಗೆ ತಂದಿದೆ.
ಆ ಕಡೆ ಯಾರು ಸೆಂಟ್ರ್ ಸೆಂಟ್ರ್
ಜೋಪನ.
ಇಲ್ಲಿ ಲೋಕಲ್ ಅವ್ರನ್ನ ಕೇಳಿ, ನಮ್ಗೆ
ನೆನಪಿಲ್ಲ ನಿಮಗೆ?
ಪಾಯಿಂಟ್ ಹಾಕಿದ್ದೀರಾ?
ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ಶಿವಕುಮಾರ್ ಕಲಬುರ್ಗಿ ಒಬ್ರು, ನಾಗಯ್ಯ ಮುಂಡರಗಿ ಅವರು ಗದಗ ಜಿಲ್ಲೆಯವರು, ಇನ್ನೊಬ್ರು ಶಿವಕುಮಾರ್ ಮುಂಡರಗಿ ಅವರು ಕಲಬುರ್ಗಿ, ಅವರು ಬಿಜಾಪುರ ಅಥವಾ ವಿಜಯಪುರ ಜಿಲ್ಲೆಯವರು.
ನೋಟು.
ಈಗ ಅವರಿಬ್ಬರು ಸ್ವಲ್ಪ ಅಸ್ವಸ್ಥರಾಗಿದ್ದಾರೆ. ಅದನ್ನೇ ನಾನು ಎಲ್ರಿಗೂ ಹೇಳ್ತಾ ಇದ್ದೇನೆ, ದಯಮಾಡಿ ಇನ್ಮೇಲೆ ಘೋಷಣೆ ಕೂಗಬೇಡಿ ಅಂತೇಳಿ. ಅಹೋರಾತ್ರಿ ಮಂತ್ರಿಗಳು ನಮ್ಗೆ ಏನ್ ಕೊಡ್ತಾರೋ, ಅವರು ಪ್ರಸ್ತಾವನೆ ಇದೆ ಅಲ್ಲಿ ಕೊಡ್ತೀವಿ, ಕೊಡುವುದಿಲ್ಲ, ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಹೇಳಿ, ನಾವು ಅದನ್ನ ಸಂತೋಷದಿಂದ ಸ್ವೀಕಾರ ಮಾಡಿ ಹೋಗ್ತೇವೆ. ಇದು ಅಂತಿಮ ಅಂತೇಳಿ ತೀರ್ಮಾನ ಮಾಡಿದ್ದೇವೆ ಸರ್. ಅಹೋರಾತ್ರಿ ನಾವಿಲ್ಲೇ ಇರ್ತೇವೆ. ಮಂತ್ರಿಗಳು ಏನ್ ರವಾನೆ ಮಾಡ್ತಾರೋ ಸುದ್ದಿನ ರವಾನೆ ಮಾಡಿ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು GC Shiva.